ಮೂಲಭೂತ ಸೌಕರ್ಯವನ್ನ ಕೊಡಬೇಕಂತ ಒಂದು ಆಸೆಯನ್ನು ನಾವು ಇಟ್ಕೊಂಡು ಇವತ್ತು ನಿಗಮವನ್ನ ಮಾಡಿದೀವಿ. ಇವತ್ತಿನ ದಿನ ಏನ್ ನಡೀತಾ ಇದೆ ಅಂದ್ರೆ ಓನ್ಲಿ ಸ್ಕೀಮ್ಗಳಿಗೆ ಮಾತ್ರ ಈ ನಿಗಮಗಳು ಆಗಿದೆ. ಇನ್ನೂವರೆಗೂ ಸಹಿತ ನಮ್ಮ ತಾಂಡಾ ನಿಗಮದಿಂದ ಇವನ್ ಬೇರೆ ಬೇರೆ ನಿಗಮದಿಂದನೂ ಒಂದು ಕೊಳವೆ ಬಾವಿನ ನಾವು ಕೊರೆಸ್ಲಿಕ್ಕೆ ಆಗಿಲ್ಲ. ದಯವಿಟ್ಟು ಕೈ ಮುಗಿದು ಹೇಳ್ತಿದ್ದೀನಿ ನಿಮ್ಗೆ, ನೀವೇ ಮಾಡ್ಕೊಂಡ್ಬಿಡಿ. ಸಾವಿರ ಜನನ ನಾವೆಲ್ಲಿ ವಿರೋಧ ಹಾಕೊಳ್ಳೋಣ? ನಾವು ವಿರೋಧ ಹಾಕೊಳ್ಳಕ್ ರೆಡಿ ಇಲ್ಲ. ಜನರನ್ನ ನಾವು ವಿರೋಧ ಕಟ್ಕೊಳಕ್ ಆಗೋದಿಲ್ಲ. ಅಷ್ಟು ಪ್ರಮಾಣದಲ್ಲಿ ಅಪ್ಲಿಕೇಶನ್ ಬರ್ತಾ ಇದೆ.
ಒಂದೊಂದು ಗಂಗಾ ಕಲ್ಯಾಣ ಕೊಡೋರು ಯಾರಿಗೆ ಅಂತ ಅರ್ಜಿ ಕೊಡೋಣ? ನೀವು ಅಪ್ಲಿಕೇಶನ್ ನೂರ ಐವತ್ತು ಇನ್ನೂರು ಬಂದಿದೆ.
ಎಲ್ಲ ಎಮ್ ಎಲ್ ಎಗಳು ನಿಷ್ಠೂರ. ಒಂದು ಅರ್ಜಿ ಸೈನ್ ಹಾಕಿದ್ರೆ ನಮ್ಗೆ ಏನಾಗ್ತದೆ?
ಗಂಗೆನೂ ಇಲ್ಲ, ಕಲ್ಯಾಣನೂ ಇಲ್ಲ. ಇಲ್ಲಿ ಗಂಗಾ ಕಲ್ಯಾಣ ಕೊಡೋದ್ರಿಂದ ಬಡತನ ಹೋಗುತ್ತೆ ಅನ್ನೋದನ್ನ ಈ ಸರ್ಕಾರ ಅರ್ಥ ಮಾಡ್ಕೋಬೇಕು. ನೀವು ಗಂಗೆ ಬಗ್ಗೆ ಅಪಪ್ರಚಾರ ಮಾಡಿ ಗಂಗೆ ಬಗ್ಗೆ ಅವಹೇಳನ ಮಾತಾಡ್ತೀರಿ, ಗಂಗಾ ಕಲ್ಯಾಣ ಕೊಡ್ಲಿಕ್ಕೆ ಮೀನಾಮೇಷ ಎಣಿಸ್ತೀರಿ.
ಎರಡು ವರ್ಷದಿಂದ ಈ ಒಂದು ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಸಾಲಿನ ಏನು ಈ ಸಾಂಸ್ಥಿಕ ಕೋಟಾವಳಿ, ಸರ್ಕಾರದ ಸಾಂಸ್ಥಿಕ ಕೋಟಾದಲ್ಲಿ ಗುರಿಯನ್ನ ನಿಗದಿಪಡಿಸಲಾಗಿತ್ತು. ಅದನ್ನು ಇನ್ನೂವರೆಗೂ ಸಹಿತ ಯಾವುದೇ ತರ ಕ್ರಮವನ್ನ ವಹಿಸಿಲ್ಲ ಸಭಾಧ್ಯಕ್ಷರೇ. ಇದು ಒಂದೇ ಅಲ್ಲ, ಇದು ನನ್ನ ಮಧ್ಯೆ ಕಾನ್ಸ್ಟಿಟ್ಯೂನ್ಸಿ ಇದ್ದಲ್ಲ. ಅವತ್ತಿನ ದಿನ ಕೊಟ್ಟಂತದ್ದು ಟಾರ್ಗೆಟ್ ಒಂದ್ ಸಾವಿರದ ಐದ್ನೂರ ಎಪ್ಪತ್ತೊಂಬತ್ತನ್ನ ಕೊಟ್ಟಿತ್ತು. ಗುರಿ ಸಾಧನೆ ಮಾಡಿದ್ದು ಒಂದ್ ಸಾವಿರದ ನಾಲ್ಕುನೂರ ಐವತ್ತೆರಡನ್ನ. ಇನ್ನೂವರೆಗೂ ಸಹಿತ ಅವತ್ತಿನ ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತರಲ್ಲಿ ನೂರ ಇಪ್ಪತ್ತೇಳು ಬಾಕಿಯನ್ನ ಉಳಿದಿದೆ. ಅದೇ ತರ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತರಲ್ಲಿನೂ ಸಹಿತ ಏಳುನೂರ ಐವತ್ತೇಳು ಅಂದ್ರೆ ಸುಮಾರು ಇಪ್ಪತ್ತಾರು ಕೋಟಿ ರೂಪಾಯಿ ಅವತ್ತು ಹಂಚಿಕೆ ಆಗಿತ್ತು. ಆದ್ರೆ ಬಿಡುಗಡೆ ಆಗ್ಲಿಲ್ಲ. ಅದು ಸಹಿತ ಇನ್ನೂವರೆಗೂ ಸಹಿತ ಬಾಕಿ ಇರೋದು ಸಹಿತ ಅವರ ಇಲಾಖೆಯಲ್ಲಿ ಮತ್ತು ನಮ್ಮ ತಾಂಡಾ ನಿಗಮದಲ್ಲಿ ಇದು ಇನ್ನೂವರೆಗೂ ಸಹಿತ ಬಾಕಿ ಇದೆ ಸಭಾಧ್ಯಕ್ಷ.
ಸಭಾಧ್ಯಕ್ಷರೇ, ಈ ಒಂದು ಅಂಬೇಡ್ಕರ್ ನಿಗಮದಿಂದ ಕೊಳವೆ ಬಾವಿ ತೆರೆಯೋದನ್ನ ಇತರ ಇಲಾಖೆಗಳು ಕೂಡ ಆಡಳಿತಾತ್ಮಕವಾಗಿ ಇಲ್ಲೇ ಮಾಡ್ತಾ ಇದ್ರು. ಈಗ ಅದನ್ನ ಇಲಾಖೆಗೆ ವರ್ಗಾವಣೆ ಮಾಡೋದ್ರ ಜೊತೆಗೆ ಫೈನಾನ್ಸ್ ಕಂಟ್ರೋಲು ಈ ಕಡೆನೇ ಇತ್ತು. ಈಗ ಅದನ್ನ ವರ್ಗಾವಣೆ ಮಾಡುವಾಗ ಸ್ವಲ್ಪ ತಾರತಮ್ಯಗಳಾಯ್ತು, ಡಿಲೇ ಆಯ್ತು. ಹೀಗಾಗಿ ಇವತ್ತು ಅವ್ರದ್ದು ಅವರ ಕ್ಷೇತ್ರ ಹನ್ನೆರಡು ಕೊಳವೆಗಳು ಕೊರೆದು ಬಾಕಿ ಇದೆ. ಅದನ್ನ ಕೂಡಲೇ ಈಗ administrative powers as well as financial power ತಾಂಡಕ್ಕೆ ಕೊಟ್ಟಿರೋದ್ರಿಂದ ಕೂಡಲೇ ಅವರು ಹನ್ನೆರಡು ಬೋರ್ವೆಲ್ಗಳನ್ನ ಕೊಡ್ಸಕ್ಕೆ ನಾನು ಸೂಚನೆ ಕೊಡ್ತೀನಿ. We will take up the drilling process immediately.
ಸಭಾಧ್ಯಕ್ಷರೇ, ಇವತ್ತು ನಾವೆಲ್ಲಾ ನಿಗಮಗಳು, ಇವತ್ತು ಅಂಬೇಡ್ಕರ್ ನಿಗಮ ಆಗಿರ್ಬೋದು, ಆದಿಜಂಬ ನಿಗಮ ಆಗಿರ್ಬೋದು, ತಾಂಡಾ ನಿಗಮ ಆಗಿರ್ಬೋದು, ಇವೆಲ್ಲವೂ ಸಹಿತ ನಾವು ಮೂಲ ಒಂದು ಆಶಯವನ್ನ ಇಟ್ಕೊಂಡಿದ್ವಿ. ಏನಂದ್ರೆ ಅಲ್ಲಿರುವಂತ ಜನರ ಕಾಲೋನಿಗಳಲ್ಲಿ, ತಾಂಡಾಗಳಲ್ಲಿ, ಹಟ್ಟಿಗಳಲ್ಲಿ ಇರುವಂತ ಜನರಿಗೆ ಅಲ್ಲಿರುವಂತ ಮೂಲಭೂತ ಸೌಕರ್ಯವನ್ನ ಕೊಡ್ಬೇಕಂತ ಒಂದು ಆಸೆಯನ್ನ ನಾವು ಇಟ್ಕೊಂಡು ಇವತ್ತು ನಿಗಮವನ್ನ ಮಾಡಿದೀವಿ. ಆದ್ರೆ ಇವತ್ತಿನ ದಿನ ಏನ್ ನಡೀತಾ ಇದೆ ಅಂದ್ರೆ ಓನ್ಲಿ ಸ್ಕೀಮ್ಗಳಿಗೆ ಮಾತ್ರ ಈ ನಿಗಮಗಳು ಆಗಿದೆ. ಇವತ್ತು ತಾಂಡಾ ನಿಗಮದಿಂದ ಇವತ್ತಿನವರೆಗೂ ಒಂದು ಸಹಿತ ಕೆಲಸಗಳನ್ನು ಮಾಡಕ್ಕಾಗಿಲ್ಲ. ನೀವು ಸಹಿತ ನಮ್ಮ ತಾಂಡಾ ನಿಗಮಕ್ಕೆ ಬರೋರು, ಉಪ ನೀವು ಉಪಾಧ್ಯಕ್ಷರು ಕುತ್ಕೊಂಡಿದ್ದೀರಿ, ನೀವೆಷ್ಟು ಭೂಮಿ ಪೂಜೆಯನ್ನ ಮಾಡಿದಿರಿ ಹೇಳಿ ಹಾಗಿದ್ರೆ ಸಭಾಧ್ಯಕ್ಷರೇ, ಇನ್ನೂವರೆಗೂ ಸಹಿತ ನಮ್ಮ ತಾಂಡಾ ನಿಗಮದಿಂದ ಇವನ್ ಬೇರೆ ಬೇರೆ ನಿಗಮದಿಂದನೂ ಒಂದು ಕೊಳವೆ ಬಾವಿನ ನಾವು ಕೊರೆಸ್ಲಿಕ್ಕೆ ಆಗಿಲ್ಲ. ಎರಡು ವರ್ಷ ಆಯ್ತು ನಾವು ಬಂದು ಶಾಸಕರಾಗಿ. ಜನರಿಗೆ ಏನು ಉತ್ತರ ಕೊಡೋದು ಒಂದು. ಎರಡನೇದ್ದು, ನೀವು ಟಾರ್ಗೆಟ್ ಏನು ಕೊಟ್ಟಿದ್ದೀರಿ, ಒಂದು ನಿಗಮಕ್ಕೆ ಎಷ್ಟು ಟಾರ್ಗೆಟ್ ಕೊಟ್ಟಿದ್ದಾರೆ ಅಂದ್ರೆ ಎರಡು ಮೂರು ಟಾರ್ಗೆಟ್ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಬಂದಿದ್ದು ಸಾವಿರ ಅಪ್ಲಿಕೇಶನ್. ದಯವಿಟ್ಟು ಕೈ ಮುಗಿದು ಹೇಳ್ತಿದ್ದೀನಿ ನಿಮ್ಗೆ, ನೀವೇ ಮಾಡ್ಕೊಂಡ್ಬಿಡಿ. ಸಾವಿರ ಜನ ನಾವೆಲ್ಲಿ ವಿರೋಧ ಹಾಕೊಳ್ಳೋಣ? ನಾವು ವಿರೋಧ ಹಾಕೊಳ್ಳಕ್ ರೆಡಿ ಇಲ್ಲ. ಕೊಡೋದಾದ್ರೆ ಒಂದ್ ಮೂವತ್ತು ನಲ್ವತ್ತು ಕೊಡಿ. ಹಿಂದ್ ಸರ್ಕಾರ ಇದ್ದಾಗ ಬರೀ ಸಾಂಸ್ಥಿಕ ಕೋಟಾನೇ ಇಪ್ಪತ್ತು ಮೂವತ್ತು ಕೊಟ್ಟಿದ್ದೀರಿ. ಅವತ್ತಿನ ದಿನ ಟಾರ್ಗೆಟ್ ಇಪ್ಪತ್ತು ಮೂವತ್ತಿತ್ತು. ದಯವಿಟ್ಟು ಇದನ್ನು ಗಮನ ಹರಿಸ್ರಿ. ಜನರನ್ನ ನಾವು ವಿರೋಧ ಕಟ್ಕೊಳಕ್ ಆಗುದಿಲ್ಲ, ಅಷ್ಟು ಪ್ರಮಾಣದಲ್ಲಿ ಅಪ್ಲಿಕೇಶನ್ ಬರ್ತಾ ಇದೆ. ಇದರಿಂದ ನಮಗ್ ತೊಂದರೆ ಆಗ್ತಿದೆ. ನಮ್ಮ ಮನೆ ಬಂದ್ ಬಂದು ಬೈತಾರೆ, ನೀವೇನ್ರಿ ಏನು ಮಾಡ್ಕೊಡಲ್ಲ ಅಂತಾರೆ.
ಆಯ್ತು ಆಯ್ತು, ಹೇಳಿದಿರಿ ಹೇಳಿದಿರಿ ಬಿಡಿ ಈಗ.
ಅಲ್ಲ ಅಲ್ಲ ಸಭಾಧ್ಯಕ್ಷರು, ನಿಮ್ಗೆ
ಹೇಳಿದ್ರಿ ಅಲ್ಲ, ಹೇಳಿದಿರಿ. ಮಂತ್ರಿಗಳು
ಇಪ್ಪತ್ತು ಇಪ್ಪತ್ತೈದು ಮೂವತ್ತು
ಹೇಳಿ ಉತ್ತರ ಹೇಳಿ ಕುತ್ಕೊಳ್ರಿ, ಕುತ್ಕೊಳ್ರಿ, ಕುತ್ಕೊಳ್ರಿ.
ಅಲ್ಲ
ಅಲ್ಲ
ಏನು ಹೇಳ್ಬೇಕಾಗಿತ್ತು ಹೇಳಿದ್ರೆ ಉತ್ತರ ಹೇಳ್ತಾರೆ ಕೇಳ್ರಿ.
ಅಧ್ಯಕ್ಷ ಅಧ್ಯಕ್ಷ
ಅಧ್ಯಕ್ಷರೇ, ದಿನ ಬೆಳಗ್ಗೆ ಬೆಳಗಿನ ಸಾಯಂಕಾಲವರೆಗೂ
ಅಲ್ಲ
ಸರ್, ಅಧ್ಯಕ್ಷ ಏನಾಗಿದೆ ಅಂತಂದ್ರೆ ಗಂಗಾ ಕಲ್ಯಾಣ ಗಂಗಾ ಕಲ್ಯಾಣಕ್ಕೆ ಗಂಗಾ ಕಲ್ಯಾಣಕ್ಕೆ ಇಟ್ಟಂತ ಅನುದಾನನೇ ಕಡಿಮೆ.
ಸಾವಿರ ಅಪ್ಲಿಕೇಶನ್ ಬಂದಿದೆ ಸಭಾಧ್ಯಕ್ಷರೇ, ಬಂದು ಸಾವಿರ ಅಪ್ಲಿಕೇಶನ್ ಬಂದಿದೆ.
ಕಳೆದ ಈ ವರ್ಷ ಕೇವಲ ಮೂವತ್ತೇಳು ಕೋಟಿ ರೂಪಾಯಿಯನ್ನ ಗಂಗಾ ಕಲ್ಯಾಣಕ್ಕೆ ಇಟ್ಟಿರೋದು. ಹೆಂಗ್ ಹಂಚಕ್ಕಾಗತ್ತೆ ಇಡೀ ರಾಜ್ಯಕ್ಕೆ? ಒಂದೊಂದು ಗಂಗಾ ಕಲ್ಯಾಣ ಕೊಡೋರು ಯಾರಿಗೆ ಅಂತ ಅರ್ಜಿ ಕೊಡೋಣ? ನೀವು ಅಪ್ಲಿಕೇಶನ್ ನೂರ ಐವತ್ತು ಇನ್ನೂರು ಬಂದಿದೆ. ಶಾಸಕ ಏನ್ ಮಾಡ್ತಾರೆ ಪರಿಸ್ಥಿತಿ?
ಆಯ್ತು, ಈಗ ಹೇಳ್ತಾರೆ.
ಸರ್, ಆದಿಜಾವ ನಿಗಮ ಒಂದೇ ಟಾರ್ಗೆಟ್, ಭೋವಿ ನಿಗಮ ಒಂದು, ತಾಂಡ ನಿಗಮ ನಾಲ್ಕು.
ಇಂಥ ಪರಿಸ್ಥಿತಿನಲ್ಲಿ ಅದಕ್ಕೆ ಹೇಳಿದ್ದು, ನಾನು ಅದಕ್ಕೆ ಹೇಳಿದ್ದು ನಿಮಗೆ ಬದ್ಧತೆ ಇಲ್ಲ ಅಂತ ಸುಮ್ಮನೆ ಮಾತಾಡ್ತಿದ್ದೀರಿ.
ಏನ್ ಮಾಡಕ್ಕಾಗತ್ತೆ ಸರ್?
ನಾವು ಬಹಳ ಹಂಗೆ ಹಿಂಗೆ ಅಂಬೇಡ್ಕರ್ ಅಂತ ಹೇಳ್ತಿದ್ದೀರಿ. ಏನ್ ಬದ್ಧತೆ ಇದೆ?
ಈ ಸರ್ಕಾರ ಎಸ್ ಸಿ ಮತ್ತು ಎಸ್ ಟಿ
ಕುತ್ಕೊಳ್ರಿ, ಎಲ್ಲರೂ ಕುತ್ಕೊಳ್ರಿ.
ಯಾರಿಗೆ ಕೊಡೋಣ
ಅದಕ್ಕೆ ಸಚಿವರೇ ನೀವೇ ಸೆಲೆಕ್ಷನ್ ನೀವೇ
ಆಯ್ತು,
ಅನುದಾನ ನೀವು?
ಮಾಡ್ಬಿಡಿ ಸುಮ್ಮನೆ.
ನೀವು ಕೇಳಿದ್ರೆ ನನಗೂ ಗುರ್ತಿದೆ. ಕುತ್ಕೊಳ್ರಿ, ಎಲ್ಲರೂ ಕುತ್ಕೊಳ್ರಿ, ಹೇಳ್ತಾರೆ, ಉತ್ತರ ಹೇಳ್ತಾರ.
ಸೆಲೆಕ್ಷನ್ ಸಚಿವರೇ ಮಾಡ್ಲಿ ಬೇಕಿದ್ರೆ.
ಅಧ್ಯಕ್ಷರೇ, ನಿಮಗ್ ಗೊತ್ತಿದೆ, ಎಲ್ಲರೂ ಕೂತ್ಕೊಳ್ಳಿ ಅಂತ ಹೇಳಿದ್ರೆ ನಿಗಮನೆ ಬಂದ್ ಮಾಡ್ಬಿಡಿ.
ಆಯ್ತು, ಈಗ ಹೇಳ್ತಾರೆ ಮುಂದೆ. ಕುತ್ಕೊಳ್ರಿ, ಎಲ್ಲರೂ ಕುತ್ಕೊಳ್ರಿ, ದಯವಿಟ್ಟು ಕುತ್ಕೊಳ್ರಿ.
ಒಬ್ರಿಗೆ ತಾನೇ ಕೊಡೋದು, ಒಂದೇನಲ್ಲ ಚಂದ್ರಪ್ಪ.
ಅಲ್ಲ, ಒಂದು ಎರಡು ಕೊಡುವಂತದ್ದು
ಅಲ್ಲ, ಕುತ್ಕೊಳ್ರಿ, ಹೇಳ್ತಾರೆ. ಇಲ್ಲೇನು
ಅಧ್ಯಕ್ಷರೇ,
ಇದೆಯಾ?
ಪ್ರಶ್ನೆ ಹೇಳಿದ ತಕ್ಷಣ ಉತ್ತರ ಕೊಡ್ತಾರೆ, ಕೊಡ್ತಾರೆ.
ನ್ಯಾಯ ಇದೆ ಇದು?
ಮಾನ್ಯ ಅಧ್ಯಕ್ಷರೇ,
ನೀವು ಕುತ್ಕೊಳ್ರಿ,
ಸನ್ಮಾನ್ಯ ಸಭಾಧ್ಯಕ್ಷ,
ನಮಗ್ ನಾಲ್ಕು ಸಾವಿರ ಬಂದವು, ನಾಲ್ಕು ಸಾವಿರ ಒಂದು ಕೊಟ್ಟಿದ್ದಾರೆ, ಒಂದು.
ಕುತ್ಕೊಳ್ರಮ್ಮ, ಕುತ್ಕೊಳ್ರಿ, ಎಲ್ಲರೂ ಕೂತು.
ಇದು ಯಾರನ್ನು ಯಾಕೆ
ಆಯ್ತಾಯ್ತು,
ನಮ್ಮ
ಕೊಡ್ಬೇಕು ನಾವು? ಯಾಕೆ ನಮ್ಮನ್ನ ನಿಷ್ಠುರ ಮಾಡ್ತೀರಾ? ಆ ಕಾರ್ಪೊರೇಷನ್ ಅಲ್ಲಿ ಮುಚ್ಚಿಬಿಡಿ, ಸರ್ಕಾರ ನೀವೇ ಅಂತ ಕೇಳ್ಬಿಡಿ, ನಮಗ್ ಬೇಗ ಅವಶ್ಯಕತೆ ಇಲ್ಲ.
ಇಲ್ಲ
ಈಗ ಸನ್ಮಾನ್ಯ ಉಪ
ನಾಲ್ಕು ಸಾವಿರ ಅರ್ಜಿ ಬಂದ್ರೆ ಯಾರಿಗೆ ಕೊಡ್ಬೇಕು ನಾವು?
ಸರ್, ಹೇಳಿ
ಉಪಾಧ್ಯಕ್ಷರೇ, ನಮ್ಮ ಎಲ್ಲಾ ಸದಸ್ಯರು, ಚಂದ್ರಣ್ಣ ಅವರಿಂದ ಎಲ್ಲರ ಸದಸ್ಯರದು, ನಮ್ ಸದಸ್ಯರೇ ಅಂತಲ್ಲ, ಎಲ್ಲಾರ್ದು ಇಲ್ಲಿ ಕೂತಿರೋರ್ದು ಎಲ್ಲಾರ್ದು, ನೀವು ನೀವು ಆ ಸಮುದಾಯದಿಂದ ಬಂದವರು.
ಎಲ್ಲರಿಗೂ. ಎಸ್ ಎಸ್ ಎಸ್
ನಮ್ಗೆ ಈಗ ಕೆಲವರೆಲ್ಲ ಐನೂರು ಅಂದ್ರು, ಕೆಲವು ಎರಡ್ ಸಾವಿರ ಮೂರ್ ಸಾವಿರ ಅರ್ಜಿ ಬಂದಿದೆ. ನೀವು ಒಬ್ಬೇ ಒಬ್ಬ ದಲಿತನಿಗೆ ನೀವು ನಮ್ಮ ಇಡೀ ಅಲ್ಲಿದ್ದಾಗ ಒಂದ್ ನಲವತ್ತೈವತ್ತು ಸಾವಿರದ ಕುಟುಂಬಗಳು ಇರ್ತತೆ ಅಂತ ಇಟ್ಕೊಳ್ಳಿ. ಒಂದೊಂದು ತಾಲೂಕಲ್ಲಿ ನಲವತ್ತೈವತ್ತು ಸಾವಿರ ಜನ ಪಾಪ್ಯುಲೇಷನ್ ಇರ್ತಾರೆ ಅಂತ. ನೀವು ಒಬ್ಬರಿಗೆ ಅಂತ ಹೇಳಿದ್ರೆ ಅದಕ್ಕೆ ಅರ್ಥನೇ ಇಲ್ಲ. ಆದ್ರೂ ಕೊಡೋದು ಬದಲು ನಿಲ್ಸ್ಬಿಡಿ.
ಬಿಟ್ಬಿಡಿ. ಯಾಕೆ ಹಾ ಕೊಟ್ಟು ನಿಷ್ಠೂರ ಆಗ್ಬೇಕು. ಎಲ್ಲ ಎಂ ಎಲ್ ಎಗಳು ಅಷ್ಟೇ, ನಮ್ದೇನಂತಲ್ಲ, ಎಲ್ಲ ಎಂ ಎಲ್ ಎಗಳು ನಿಷ್ಠೂರ. ಒಂದು ಕರ್ಜಿ ಸೈನ್ ಹಾಕಿದ್ರೆ ನಮ್ಗೆ ಏನಂತಾರೆ?
ಗಂಗೆನೂ ಇಲ್ಲ, ಕಲ್ಯಾಣನೂ ಇಲ್ಲ ಇಲ್ಲಿ.
ಹಾ ಅದಕ್ಕೆ ಅದಕ್ಕೆ ಹಾ
ಹೆಂಗ ಹೆಂಗಾಗಿದೆ ಅಂತ ಹೇಳಿದ್ರೆ, ಮಹಾದೇವಪ್ಪನವ್ರ ಕಾಲದಲ್ಲಿ ಗಂಗಾ ಕಲ್ಯಾಣವನ್ನ ಮುಚ್ಚಿದೆ ಅಂತ ಅನೌನ್ಸ್ ಮಾಡಿ
ಇಲ್ಲ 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 ಇಲ್ಲ
ಇಲ್ಲ ಇಲ್ಲ
ನಾವು ಸದನದಲ್ಲಿ ಒಪ್ಕೋತೀವಿ. ನೀವು ಒಂದೊಂದು ಅನೌನ್ಸ್ ಮಾಡಿ ಒಂದೊಂದು ಕೊಟ್ರೆ ಅವ್ನು ತಗೊಳಕ್ ಆಗಲ್ಲ ಸರ್.
ಈಗ ಒಂದೇ
ಹೆಂಗೆ ಯಾರನ್ನಂತ ಸೆಲೆಕ್ಷನ್ ಮಾಡ್ತೀರಿ ಗಂಗಾ ಕಲ್ಯಾಣದಲ್ಲಿ?
ಈಗ
ನಿಮ್ಮ ನಿಮ್ಮ ನಿಮ್ ಕಾಲದಲ್ಲಿ
ಅಧ್ಯಕ್ಷರೇ,
ಆಯ್ತು,
ಮುಚ್ಚಿದ್ವಿ ಗಂಗಾ ಕಲ್ಯಾಣವನ್ನ, ಶಾಶ್ವತವಾಗಿ ಮುಚ್ಚಿದ್ವಿ ಅಂತ ಹೇಳಿ.
ಯಾವ ಮಹಾದೇವನ ತಲೆಯಲ್ಲಿ ಗಂಗೆ ಎತ್ತಳಲ್ಲ, ಆ ಗಂಗೆನ
ಮಾನ್ಯ ಅಧ್ಯಕ್ಷರೇ,
ಇಲ್ರಿ,
ನಾಪತ್ತೆ ಮಾಡಿಬಿಟ್ಟಾರೆ ಇವ್ರು ಮಹಾದೇವ.
ಅಲ್ಲ ಅಲ್ಲ ಒಂದೇ ಒಂದ್
ಈ ಸರ್ಕಾರ
ಹೇಳ್ತಾರೆ ಹೇಳ್ತಾರೆ ಈಗ.
ನಿಮಿಷ.
ದಲಿತ ಸಚಿವರಾಗಿ ದಲಿತರಿಗೆ ಪ್ರಯೋಜನ ಇಲ್ಲದಿದ್ರೆ ಏನ್ ಪ್ರಯೋಜನ?
ಮಹಾದೇವಪ್ಪ ಮಹಾದೇವಪ್ಪ ಅಂತ ಮಹಾದೇವಪ್ಪ ಅಲ್ಲಿ ಮಲೆ ಮಹದೇಶ್ವರ ಏರಿಯಾದಿಂದ ಬಂದವರು. ಆ ತಲೆ ಮೇಲೆ ಗಂಗೆ, ಇಲ್ಲಿ ನೋಡಿದ್ರೆ ಬರಗಾಲ, ನೀರೇ ಇಲ್ಲ,
ಇಲ್ಲ ಇಲ್ಲ, ಇದು ಆಗದ. ಒಳ್ಳೆ ಮಳೆ,
ಮಹಾದೇವಪ್ಪನವರು ಫ್ರೀ, ಫ್ರೀ.
ನೀರೇ ಇಲ್ಲ. ಅವ್ರ ನಾಯಕರು ಬೇರೆ, ಅವ್ರ ನಾಯಕರು ಬೇರೆ, ನಮ್ಮ ಅಲ್ಲಲ್ಲ ನಮ್ಮ ಡೆಪ್ಟಿ ಸಿ ಎಂ ಬೇರೆ ಹೋಗಿ ಗಂಗೆಯಲ್ಲಿ ಮುಳುಗ್ಬಿಟ್ಟು ಬಂದ್ಬಿಟ್ಟವ್ರೆ.
ಇಲ್ಲ ಒಳ್ಳೆ ಮಳೆಗಾಲ ಆಗಿದೆ.
ಆ ಗಂಗೆಯಲ್ಲಿ ಮುಳುಗ್ ಬಂದವ್ರೆ, ಆ ಕರ್ಮ ಕಳೀಲಿ ಅಂತೇಳಿ.
ಆಯ್ತು, ಈ ಕುತ್ಕೊಳ್ರಿ, ಎಲ್ಲ ಹೇಳ್ತಾರೆ ಈಗ
ನೀವು ಕರ್ಮ ಸುತ್ತಿಸ್ಕೊಂತ ಇದ್ದೀರಾ, ನೀವು ಕರ್ಮನ, ಕರ್ಮ ನಿಮ್ ಮೇಲೆ ಬರ್ತಾ ಇದೆ ಈಗ.
ಸರ್ ಅಷ್ಟು ಕಮ್ಮಿ ಟಾರ್ಗೆಟ್ ಇದ್ರೆ
ಸರ್.
ನಿಮ್ಮಂತ ಹಿರಿಯ ಸದಸ್ಯರು ಈ ತರ ಆದ್ರೆ
ಇಲ್ಲ, ಅದಕ್ಕೆ ಮಂತ್ರಿಗಳು ಹೇಳ್ಬೇಕು
ಒಂದ ಒಂದ್ ನಿಮಿಷ
ಹಿರಿಯ
ಸದನದಲ್ಲಿ
ಕುತ್ಕೊಳ್ರಿ ನೀವು,
ಸದಸ್ಯರಿಗೆ
ಟಾರ್ಗೆಟ್ ಸ್ವಲ್ಪ ಜಾಸ್ತಿ ಮಾಡ್ಬೇಕು ಸರ್.
ಒಂದು ಐವತ್ತು ಅರವತ್ತು ಕೊಡ್ತೀವಂತ ಮಾತು ಕೊಡ್ಬೇಕು, ಈ ವರ್ಷದಿಂದ ಕೊಡ್ತೀವಿ ಅಂತ ಹೇಳಿ.
ಟಾರ್ಗೆಟ್ ಸ್ವಲ್ಪ ಹೆಚ್ಚು ಮಾಡ್ಬೇಕು ಸರ್. ಎಲ್ಲ ನೀವು ಅಟ್ಲೀಸ್ಟ್ ಪಾಪ್ಯುಲೇಷನ್ ಬೇಸ್ ಆದ್ರೂ ಟಾರ್ಗೆಟ್ ಮಾಡಿದ್ರೆ.
ಗೌಡ್ರ ಕುತ್ಕೊಳ್ರಿ.
ಅಧ್ಯಕ್ಷರೇ,
ಹೇಳಿದ್ರಿ, ಹೇಳ್ತಾರೆ, ಉತ್ತರ ಹೇಳ್ತಾರೆ ಅವರು, ಉತ್ತರ ಹೇಳ್ತಾರೆ, ಕುತ್ಕೊಳ್ರಿ
ಮಾನ್ಯ ಗಂಗಾ ಕಲ್ಯಾಣ ಬಡತನ ಹೋಗುತ್ತೆ, ಗಂಗಾ ಕಲ್ಯಾಣ ಕೊಡೋದ್ರಿಂದ ಬಡತನ ಹೋಗುತ್ತೆ ಅನ್ನೋದನ್ನ ಈ ಸರ್ಕಾರ ಅರ್ಥ ಮಾಡ್ಕೋಬೇಕು.
ಸರ್. ಅದಕ್ಕೆ
ನೀವು ಗಂಗೆ ಬಗ್ಗೆ ಅಪಪ್ರಚಾರ ಮಾಡಿ ಗಂಗೆ ಬಗ್ಗೆ ಅವಹೇಳನ ಮಾತಾಡ್ತೀರಿ, ಗಂಗಾ ಕಲ್ಯಾಣ ಕೊಡ್ಲಿಕ್ಕೆ ಮೀನಾಮೇಷ ಎಣಿಸ್ತೀರಿ.
ಮಾಡ್ತಾರೆ ಮಾಡ್ತಾರೆ ಮನಪುರ ಕುತ್ಕೊಳ್ರಿ.
ಮಹಾದೇವಪ್ಪನವರೇ ಇಷ್ಟು ಅಸಹಾಯಕರಾದ್ರೆ ಇನ್ನು ಉಳಿದ ಸಚಿವರ ಪರಿಸ್ಥಿತಿ ಏನು?
ಅಲ್ಲ ಹೇಳ್ತಾರ ಮಂತ್ರಿಗಳು, ಉತ್ತರವನ್ನ ಹೇಳ್ತಾರ
ನನಗೆ ಅವ್ರ ಬಗ್ಗೆ ಬಹಳ ಚಿಂತೆ. ನೀವೇ ಇಷ್ಟು ಅಸಹಾಯಕರಾದ್ರೆ ಏನ್ ಪರಿಸ್ಥಿತಿ?
ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಇಲ್ಲಿ ಕೇಳ್ರಿ ನೀವು, ಸ್ಪೀಕರ್
ಮಂತ್ರಿಗಳು, ಉತ್ತರ ಹೇಳ್ತಾರ.
ಅಧ್ಯಕ್ಷರೇ
ಮಾಡ್ದಂಗ್ ಮಾಡ್ತೀರಲ್ಲ.
ಆಯ್ತು,
ಅಧ್ಯಕ್ಷರೇ ಒಂದ್ ನಿಮಿಷ.
ಗಂಗಾ ಗಂಗಾ ಗಂಗಾ
ಮಹಾದೇವಪ್ಪನವರು ಮಹಾದೇವಪ್ಪನವರು ಘೋಷಣೆ ಮಾಡಿಬಿಡ್ಲಿ, ನಮ್ ಸರ್ಕಾರ ಬಂದ್ರ ಮೇಲೆ ದಲಿತರ ಬಡತನ ಹೋಗಿದೆ, ಈ ಫಲಾನುಭವಿಗಳನ್ನ ಜಾಸ್ತಿ ಆರಿಸುವ ಅವಶ್ಯಕತೆ ಇಲ್ಲ ಅಂತ ಡಿಕ್ಲೇರ್ ಮಾಡಿಬಿಡ್ಲಿ ರಾಜ್ಯಕ್ಕೆ, ಅದು ಸರಿ ಹೋಗುತ್ತೆ.
ಇಲ್ಲ ಇಲ್ಲ,
ಇಲ್ಲ ಅಂದ್ರೆ ಈ ರೀತಿ ಕೊಟ್ಟು ಏನು ಪ್ರಯೋಜನ ಆಗೋದಿಲ್ಲ.
ಕೊಡ್ತಾರೆ ಕೊಡ್ತಾರೆ ಸರ್. ಸ್ವಲ್ಪ ಕುಂದ್ರಿ ಮಂಜಣ್ಣ, ಕುಂದ್ರಿ. ಅಲ್ಲ ಅಲ್ಲ ಹೇಳ್ತಾರೆ ಉತ್ತರ, ಮನಪರ ಕುಂದ್ರಿ, ಕುತ್ಕೊಂಡು ಉತ್ತರ ಹೇಳಕ್ಕರ ಬಿಡ್ತೀರಲ್ಲ, ಉತ್ತರ ಹೇಳ್ಬೇಕಲ್ಲ.
ಹೇಳಿ ಹೇಳಿ ಪೂರಕವಾಗಿ ಈ ಗಂಗಾ
ಈಗ ಹೇಳಿದಾರೆ ಸರ್.
ಸರ್ ಗಂಗಾ
ಸರ್ ನಾನು ಒಂದು ಹೇಳ್ತೇನೆ, ಕುತ್ಕೊಳ್ರಿ, ಕುತ್ಕೊಳ್ರಿ ಸ್ವಲ್ಪ, ಒಂದ್ ನಿಮಿಷ, ಒಂದೇ ನಿಮಿಷ ಕುಂದ್ರು ಕುಂದ್ರು.
ಪೂರಕವಾಗಿ ಸರ್, ಅದಕ್ಕೆ ಪೂರಕವಾಗಿ ಮಂತ್ರಿಗಳ ಗಮನಕ್ಕೆ ನಾನು ತರುವಂತದ್ದು, ಗಂಗಾ ಕಲ್ಯಾಣ ಒಂದ ಎರಡ ಮೂರ ಬಂದ್ರು ನಾವದನ್ನು ಶಾಸಕರ ಅಧ್ಯಕ್ಷತೆಯಲ್ಲಿ ಪಾಸ್ ಮಾಡಿದ್ರೆ ಅಧಿಕಾರಿಗಳು ಪುನಃ ಅದನ್ನು ಹದಿನೈದು ಸಲ ಸತಾಯಿಸ್ತಾರೆ. ಮೊನ್ನೆ ತಾನೇ ನಾನು ಒಬ್ಬ ಅಧಿಕಾರಿಗೆ ನಾನು ಮಂಗಳೂರಿನಲ್ಲಿ ಗಲಾಟೆ ಮಾಡಿದ್ದೇನೆ. ನಾಲ್ಕು ವರ್ಷದಿಂದ ಹೋಗ್ತಾ ಇದ್ದೇನೆ ಅಂತ ಹೇಳ್ತಾರೆ. ನಾವು ಪಾಸ್ ಮಾಡಿದ್ದೇವೆ, ಎಲ್ಲ ಆಗಿದೆ, ಮೂರ್ ಸಾವಿರ ಕೊಡು, ಎರಡು ಸಾವಿರ ಕೊಡು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಎಂತದು ಅದು ಕೋಡ್ ಸರ್ ಇಲ್ಲ, ಗಿಡ್ ಸರ್ ಈಗ ಸತಾಯಿಸ್ತಾ ಇದ್ದಾರೆ.
ಅದ್ರ ಬಗ್ಗೆ ಆಯ್ತಾಯ್ತು, ಹೇಳ್ತಾರ ಸರ್.
ಕೊಟ್ಟದ್ದನ್ನು ಕೊಡ್ಲಿಕ್ಕೆ ಬಿಡುವುದಿಲ್ಲ. ಅವರ ಗಮನಕ್ಕೆ ತಂದದ್ದು ನಾನು ನಿಮ್ಮ.
ಮಾನ್ಯ ಮಂತ್ರಿಗಳು ಸರ್, ಒಂದೇ ಒಂದ್ ಹೇಳ್ತಾರ್ರಿ, ಉತ್ತರ ಹೇಳ್ತಾರೆ, ಕೂತ್ಕೊಳ್ರಿ, ಹೇಳ್ತಾರೆ. ಅಲ್ಲ, ಅವ್ರು ಹೇಳಕ್ಕಾರ ಬಿಡ್ರಲ್ಲ
ಆಯ್ತು ಆಯ್ತಾ?
ಸ್ಪೀಕರ್ ಸಾಹೇಬ್ರ ಏನ್ ಹೇಳತ್ತಾರ ಹೇಳ್ರಿ ಹೇಳ್ರಿ ಸರ್.
ಹೇಳಿ ಹೇಳಿ, ಹೇಳಿದ್ರೆ ಹೇಳಿ, ಹೇಳಿದ್ರು ನೋ ಪ್ರಾಬ್ಲಮ್.
ಸರ್, ಹೇಳಿ ಸರ್.
ಸರ್, ಈಗ ನಾನು ಹೇಳೋದೇನು ಅಂದ್ರೆ ಸರ್, ಕಂಟಿನ್ಯೂ ವರ್ಷ ವರ್ಷ ಆನ್ಲೈನ್ ಅರ್ಜಿನ ಕಾಲ್ ಮಾಡ್ತೀವಿ.
ಹೇಳಪ್ಪ, ಏನ್ ಬೇಕು ಹೇಳು.
ಹಳೆ ಅರ್ಜಿಗಳೇ ಒಂದ್ ಸಾವಿರ ಪೆಂಡಿಂಗ್ ಇರ್ತಾವೆ. ನಾನು ಹೇಳೋದು ಅಟ್ಲೀಸ್ಟ್ ಅದ್ರ ಒಂದು ಫಿಫ್ಟಿ ಪರ್ಸೆಂಟ್ ಫುಲ್ಫಿಲ್ ಆಗೋ ತನಕ ಹೊಸ ಅರ್ಜಿನ ಕಾಲ್ ಮಾಡೋದು ಬೇಡ ಅಂತ. ಯಾಕೆಂದ್ರೆ ಎಲ್ಲ ಆನ್ಲೈನ್ ಅರ್ಜಿ ಹಾಕೊಂಡಿರ್ತಾರೆ, ನಮಗ್ ಸಿಗುತ್ತೆ ನಮಗ್ ಸಿಗುತ್ತೆ ಅಂತೇಳಿ. ಈ ಲಾಸ್ಟಿಗೆ ಸೆಲೆಕ್ಷನ್ ಆದಾಗ ಎಲ್ಲ ನಿಷ್ಠುರ ಗಲಾಟೆ ಸರ್.
ಮಾನ್ಯ
ಹಂಗಾಗಿ ಹಳೆ ಅರ್ಜಿಗಳನ್ನ ಕ್ಲಿಯರ್ ಮಾಡೋ ತನಕ ಹೊಸದ್ ಕರಿಬೇಡಿ ಸರ್, ದಯವಿಟ್ಟು.